ಇಂದು Ola, Uber ಮತ್ತು Rapido ಚಾಲಕರಿಂದ ಬೃಹತ್ ಮುಷ್ಕರ. ಬೆಳಿಗ್ಗೆಯಿಂದಲೇ ಸಾವಿರಾರು ಚಾಲಕರು ಲಾಗಿನ್ ಆಗದೆ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಕ್ಯಾಬ್ ಸಿಗದೆ ರೈಲ್ವೆ ನಿಲ್ದಾಣ ಮತ್ತು ವಿಮಾನ ನಿಲ್ದಾಣಗಳಲ್ಲಿ ಜನರು ಪರದಾಟ. ಸರ್ಕಾರವೇ ಕನಿಷ್ಠ ಮೂಲದರ ನಿಗದಿಪಡಿಸಬೇಕೆಂದು ಚಾಲಕರ ಆಗ್ರಹ. ಕಂಪನಿಗಳು ಕಡಿತಗೊಳಿಸುವ ಹೆಚ್ಚಿನ ಕಮಿಷನ್ ವಿರುದ್ಧ ಚಾಲಕರ ಆಕ್ರೋಶ. ಖಾಸಗಿ ಬೈಕ್ಗಳನ್ನು ಟ್ಯಾಕ್ಸಿಯಾಗಿ ಬಳಸುವುದನ್ನು ನಿಷೇಧಿಸಲು ಒತ್ತಾಯ. ಸಂಜೆ ತನಕ ಮುಷ್ಕರ ಮುಂದುವರಿಯಲಿದ್ದು, ಆಟೋಗಳ ಲಭ್ಯತೆಯು ಕಡಿಮೆ ಇರಲಿದೆ. ಕಚೇರಿಗೆ ಹೋಗುವವರು ಪರ್ಯಾಯವಾಗಿ ಮೆಟ್ರೋ ಅಥವಾ ಬಸ್ ಅವಲಂಬಿಸುವುದು ಉತ್ತಮ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Sauram TV.